ಏನಂದ್ರೆ ಒಂದು ನಾವು ಬೆಳೆದಿದ್ದ ಬೆಲೆಗೆ ನಮ್ಗೆ ಹಾಕಿರೋ ಎಫರ್ಟ್ಗೆ ಬೆಲೆ ಸಿಗ್ತಾ ಇರ್ಲಿಲ್ಲ. ಅವರು ಚಿಕೋರಿ ಮಿಕ್ಸ್ ಮಾಡ್ಕೊಡ್ತಾರೆ, ಎಷ್ಟ್ ಚಿಕೋರಿ ಇರುತ್ತೆ, ಎಷ್ಟ್ ಕಾಫಿ ಇರುತ್ತೆ, ಯಾವ ಬೇಳೆ ಹಾಕಿದ್ದಾರೆ, ಅದು ಚೂರು ನಾಲೆಡ್ಜ್ ಇರಲ್ಲ.
ರೈತ ಬಾಂಧವರೇ, ಈ ಒಂದು ರೈತ ಸಂತೆಯಲ್ಲಿ ನಿಮಗೆ ತರಕಾರಿ, ಹಣ್ಣು, ಹಂಪಲು ಇದಷ್ಟೇ ಸಿಗುತ್ತೆ ಅಂತ ಹೇಳಿ ಅಂದ್ಕೊಳ್ಬೇಡಿ. ನೋಡಿ, ಕಾಫಿ ಬೆಳೆಗಾರರು ಕಾಫಿನ ಬೆಳೆದು ಅದ ನಂತರ ಅದನ್ನ ಅವರೇ ಕಾಫಿನ ಬೈ ಪ್ರಾಡಕ್ಟ್ ಕೂಡ ಮಾಡ್ಕೊಂಡು ಇವತ್ತು ನೇರ ಮಾರುಕಟ್ಟೆಗೆ ಕೂಡ ತಗೊಂಡ್ ಬಂದಿದ್ದಾರೆ. ಸೊ ಹಾಗಾಗಿ ಇವಾಗ ಗ್ರಾಹಕರ ರೆಸ್ಪಾನ್ಸ್ ಹೇಗಿದೆ ಮತ್ತೆ ಇದನ್ನ ಪ್ರೊಸೀಜರ್ ಹೆಂಗಿದೆ, ಇದನ್ನ ಇವತ್ತು ಅವರು ಕಾಫಿನ ಮಾಡ್ಕೊಂಡು ನೇರ ಮಾರುಕಟ್ಟೆಗೆ ತಂದಿದ್ರಲ್ಲ, ಸೊ ಇದ್ರಲ್ಲಾದ್ರ ಡೀಟೇಲ್ಸ್ ನ ನಾವು ಅವರಿಂದ ಪಡೆಯೋಣ. ಬನ್ನಿ, ಅವ್ರ ಜೊತೆ ಮಾತಾಡ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನ್ ಸೂಪರ್. ನಿಮ್ಮ ಹೆಸರು?
ಭರತ್ ಅಂತ ನಾನು.
ಭರತ್ ಅವ್ರೆ, ನೀವು ಫಾರ್ಮರಾ?
ನಾನ್ ಬೇಸಿಕಲಿ ಫಾರ್ಮರ್ ಅಲ್ಲ, ಬಟ್ ನನ್ನ ಅಜ್ಜಿ ತಾತ ಫಾರ್ಮಿಂಗ್ ಬ್ಯಾಕ್ ಗ್ರೌಂಡ್ ಇರೋದ್ರಿಂದ ನಾನು ಅದನ್ನ ಒಂದ್ ನೆಕ್ಸ್ಟ್ ಸ್ಟೇಜಿಗೆ ತಗೋಬೇಕು ಅಂತ. ಅವರು ಕಾಫಿ ಬೆಳೆಗಾರರು.
ಓಕೆ.
ನಾನು ಅದನ್ನ ಕಾಫಿ ನಾವು ಬೆಳೆದು ಬೇರೆಯವ್ರಿಗೆ ಮಾರ್ತಾ ಇದ್ವಿ. ಬಟ್ ಇವಾಗ ಏನಂದ್ರೆ ಕಾಫಿ ಬ್ರ್ಯಾಂಡ್ಸ್ ತುಂಬಾ ನಾವು ನೋಡಿದೀವಿ. ನಾವೇ ಏನಕ್ಕೆ ಒಂದು ಬ್ರ್ಯಾಂಡ್ ಲಾಂಚ್ ಮಾಡಬಾರ್ದು ಅಂತ ನಾವು ಬೆಳೆದಿರೋ ಕಾಫಿಯಲ್ಲೇ ನಾವು ಒಂದು ಪ್ರಾಡಕ್ಟ್ ನ ತಗೊಬಂದಿದೀವಿ. ಕಾಫಿನಾಡ್ ಅಂತ ಒಂದು ಬ್ರ್ಯಾಂಡ್ ಇಂದ ಕಾಫಿನ ತಗೊಬಂದಿದ್ವಿ. ಏನಂದ್ರೆ ಒಂದು ನಾವು ಬೆಳೆದಿದ್ ಬೆಲೆಗೆ ನಮ್ಗೆ ಹಾಕಿರೋ ಎಫರ್ಟ್ಗೆ ಬೆಲೆ ಸಿಗ್ತಾ ಇರ್ಲಿಲ್ಲ. ಒಂದು ಯಾವುದೇ ಪ್ರಾಡಕ್ಟ್ ಆಗ್ಲಿ ಬೆಳೆದಿದ್ದಾದ್ ಆದ್ಮೇಲೆ ಒಂದು ಬೈ ಪ್ರಾಡಕ್ಟ್ ಆಗಿ ಮಾರ್ಕೆಟ್ಗೆ ಏನ್ ಫಿನಿಶ್ ಪ್ರಾಡಕ್ಟ್ ಅಂತ ಬರುತ್ತೆ, ಅದಕ್ಕೆ ಬೆಲೆ ಇದೆ. ಬಟ್ ಬೆಳ್ದಿರೋ ಬೆಲೆಗೆ ಅಷ್ಟು ಸಿಗೋಲ್ಲ. ಅದಕ್ಕೋಸ್ಕರ ನಾ ಏನ್ ಅನ್ಕೊಂಡೆ ಅಂದ್ರೆ ನಮ್ದೇ ಕಾಫಿ ಬೆಳೆ ಇದೆ, ಆ ಬೆಳೆಯಿಂದ ನಾವು ಶೇಖರಣೆ ಮಾಡಿದಂತ ಬೀಜಗಳನ್ನ ಪ್ರೋಸೆಸ್ ಮಾಡಿ ಒಂದು ಡಿಫ್ರೆಂಟ್ ಪ್ರೊಸೆಸಿಂಗ್ ಅಲ್ಲಿ ಅದನ್ನ ತಗೊಬಂದು ಇವಾಗ ಇನ್ಸ್ಟೆಂಟ್ ಕಾಫೀಸ್ ನೋಡಿದೀವಿ, ಫ್ಲೇವರ್ಡ್ ಕಾಫೀಸ್ ಇದೆ, ಫಿಲ್ಟರ್ ಕಾಫೀಸ್ ಮಾಡ್ಬೋದು, ಸ್ಪೆಷಾಲಿಟಿ ಕಾಫೀಸ್ ಅಂತ ಇವಾಗ ಹೊಸದಾಗಿ ಹೊಸ ಮಾರ್ಕೆಟ್ ಇದೆ ಬ್ಯಾಂಗ್ಳೂರಲ್ಲಿ. ಸೊ ಇದನ್ನೆಲ್ಲ ನೋಡಿದಾಗ ನಮ್ದೇ ಇಷ್ಟೊಂದು ಕಾಫಿ ಇರ್ಬೇಕಿದ್ರೆ ನಾವೇನಕ್ಕೆ ಬೇರೆ ಅದು ಒಂದು ಬೇರೆ ಬಿಸ್ನೆಸ್ ಕೆಲ್ಸ.
ಇನ್ನೊಬ್ರ ಕೈ ಕೆಳಗ್ ಕೆಲ್ಸ ಮಾಡ್ಬೇಕು.
ಹೌದು ಹೌದು, ಅದಕ್ಕೋಸ್ಕರ ಅದಕ್ಕೋಸ್ಕರ ನಮ್ದೇ ಒಂದ್ ಬ್ರ್ಯಾಂಡ್ ತಗೋ ಬಂದಿದೀವಿ.
ನಮ್ದೇ ಇದೆಯಲ್ಲ, ನಮ್ದೇ ನಡ್ಸ್ಕೊಂಡು ಹೋದ್ರೆ ಆಯ್ತು. ಓಕೆ, ಇದ್ರ ಬಗ್ಗೆ ಏನ್ ಅನ್ಸುತ್ತೆ? ಇವತ್ತು ರೈತ ಸಂತೆಗೆ ಹೆಂಗ್ ಬರಕ್ ನಿಮ್ಗೆ ಅನುಕೂಲ ಆಯ್ತು? ಯಾರ್ ಹೇಳಿದ್ರು?
ನಂಗೆ ನಂದು ಚಿಕ್ಕಪ್ಪ ಒಬ್ರು ನಮ್ದು ಹಾಸನ್ ಜಿಲ್ಲೆಯಲ್ಲಿ ರೈತ ಸಂಘದಲ್ಲಿ ಒಬ್ರು ಮೆಂಬರ್ ಆಗಿದ್ದಾರೆ.
ಓಕೆ.
ಸೊ ಅವ್ರು ನಂಗೆ ಇನ್ಸಿಸ್ಟ್ ಮಾಡಿದ್ರು, ಈ ತರ ರೈತರು ಹೋಗಿ ಒಂದು ಮಾರುಕಟ್ಟೆಯಲ್ಲಿ ಡೈರೆಕ್ಟ್ ಒಂದು ಮೇಳ ತರ ಮಾಡ್ತಾರೆ, ಸಂತೆ ನಡೆಯುತ್ತೆ, ಅಲ್ಲೋಗಿ ಪ್ರಾಡಕ್ಟ್ಸ್ ನ ಡಿಸ್ಪ್ಲೇ ಮಾಡಿ ನಿಮ್ಗೂನು ಇವಾಗ ಒಂದು ಬ್ರ್ಯಾಂಡ್ ಲಾಂಚ್ ಮಾಡಿರ ಅದಕ್ಕೂ ಒಂದು ನಿಮ್ಗೆ ಒಂದು ಬೆನಿಫಿಟ್ ಸಿಗುತ್ತೆ, ಜನಕ್ಕೆ ಮಾರ್ಕೆಟ್ ಆಗುತ್ತೆ, ಮತ್ತೆ ಡೈರೆಕ್ಟ್ ಆಗಿ ನೀವು ಕಸ್ಟಮರ್ಗೆ ಕೊಡ್ಬೋದು, ಫೀಡ್ಬ್ಯಾಕ್ಸ್ ಡೈರೆಕ್ಟ್ ಆಗಿ ತಗೋಬಹುದು. ಇವಾಗ ಏನಾಗುತ್ತೆ, ದೊಡ್ಡ ದೊಡ್ಡ ಕಂಪ್ನಿಯವರು ಮಾಡ್ತಾರೆ, ಅವ್ರು ಹೋಗಿ ಫಾರ್ಮರ್ಸ್ ಇಂದ ತಗೋತಾರೆ, ತಗೊಬಂದು ಇನ್ನೊಬ್ರಿಗೆ ಮಾರ್ತಾರೆ. ಮಿಡಲ್ ಪರ್ಸನ್ ಅನ್ನೋದಾಯ್ತು. ಮತ್ತೆ ಫೀಡ್ಬ್ಯಾಕ್ಸ್ ಏನು ಸಿಗಲ್ಲ, ಮತ್ತೆ ಏನು ರಿವ್ಯೂಸ್ ಸಿಗಲ್ಲ. ಏನ್ ಚೇಂಜಸ್ ಆಗ್ಬೇಕು ಅಥವಾ ಏನ್ ಡಿಫ್ರೆನ್ಸಿಯೇಷನ್ ಪ್ರಾಡಕ್ಟ್ ಅಲ್ಲಿ ತರ್ತಿದೀವಿ ಅನ್ನೋದನ್ನ ನಾವು ಕಸ್ಟಮರ್ಗೂ ಕನ್ವೆ ಮಾಡಕ್ಕಾಗಲ್ಲ. ಬಟ್ ಇವಾಗ ನಮ್ಗೆ ಏನ್ ಅನ್ಸ್ತಾ ಇದೆ ಇಲ್ಲಿ ಬಂದು ಅಂದ್ರೆ, ಡೈರೆಕ್ಟ್ 1 to 1 ಇವಾಗ ತಗೊಳ್ಳೋರು ನಮ್ ಕಣ್ಮುಂದೆನೆ ಇದಾರೆ. ನಮ್ದು ಆನ್ಲೈನ್ ಅಲ್ಲೂ ಇದೆ, ಬಟ್ ಆನ್ಲೈನ್ ಅಲ್ಲಿ ಯಾರೋ ಕುತ್ಕೊಂಡು ಎಲ್ಲಿಂದಾನೋ ಆರ್ಡರ್ ಮಾಡ್ತಾರೆ, ನಾವು ಸಪ್ಲೈ ಮಾಡ್ತೀವಿ. ಅವ್ರು ನಮಗೆ ರಿವ್ಯೂ ಕೊಡ್ಬೋದು, ಕೊಡ್ದೇನೂ ಇರ್ಬೋದು, ಚೆನ್ನಾಗಿದ್ರು ಹೇಳ್ಬೋದು, ಚೆನ್ನಾಗಿಲ್ಲ ಅಂದ್ರೂ ಹೇಳ್ದೇ ಇರ್ಬೋದು. ಸೊ ಇಲ್ಲಿ ಕಣ್ಮುಂದೆ ಅದ್ ಮಾಡಿದಾಗ ಏನ್ ಅನ್ಸುತ್ತೆ ಅಂದ್ರೆ, ಅವಾಗ್ಲೇ ನಮ್ಗೆ ರಿವ್ಯೂ ಸಿಗುತ್ತೆ, ಏನ್ ಚೇಂಜಸ್ ಮಾಡ್ಬೇಕು ಅಥವಾ ಏನ್ ಚೆನ್ನಾಗಿದೆ ನಮ್ದ್ರಲ್ಲಿ, ಇನ್ನೇನ್ ಇಂಪ್ರೂವ್ ಮಾಡ್ಬೋದು, ಇನ್ನೆಲ್ಲಿ ಮಾರ್ಕೆಟ್ ಚೆನ್ನಾಗಿದೆ ಅನ್ನೋದು ಒಂದು ಅರಿವು ಸಿಗುತ್ತೆ. ಸೊ ಈ ಇದು ಮಾಡಿದ್ರಿಂದ ನಮ್ಗೆ ಏನಾಯ್ತು ಅಂದ್ರೆ, ಇಲ್ಲಿ ಬ್ಯಾಂಗ್ಳೂರಲ್ಲಿ ನಮ್ದು ಇದು ಫಸ್ಟ್ ಆಫ್ಲೈನ್ ಮಾರ್ಕೆಟ್ ಆಗಿದ್ದು. ಸೊ ಯೂಶಲಿ ಆನ್ಲೈನ್ ಸೇಲ್ಸ್ ಮಾಡ್ತಾ ಇದ್ದಿದ್ದು ಹೇಳ್ದಂಗೆ. ಇವತ್ತು ತುಂಬಾ ಜನಕ್ಕೆ ಫೆಮಿಲಿಯರ್ ಆಯ್ತು. ಹೇಗ್ ಕಾಫಿ ಬೆಳಿತೀವಿ ಅನ್ನೋದನ್ನು ಚೂರು ಗೈಡ್ ಮಾಡ್ದಂಗಾಯ್ತು. ಇಂತಿಂತ ಗ್ರೇಡ್ಸ್ ಇದೆ ಕಾಫಿಯಲ್ಲಿ, ಕಾಫಿ ಪ್ರೈಸ್ ಆಕ್ಚುಯಲ್ ಎಷ್ಟಿದೆ, ಮಾರ್ಕೆಟ್ ಅಲ್ಲಿ ನೀವು ಎಷ್ಟಕ್ಕೆ ತಗೋತಾ ಇದ್ದೀರಾ, ಅದು ಎಂತ ಗುಣಮಟ್ಟದ ಕಾಫಿ, ಅದನ್ನು ಒಂದು ಎಜುಕೇಟ್ ಮಾಡ್ದಂಗೂ ಆಯ್ತು ಇವತ್ತು.
ಒಟ್ಟಿನಲ್ಲಿ ಇದನ್ನು ಹೇಳ್ಕೊಟ್ರಾ, ಕಾಫಿ ಬೆಳೆಯೋದಷ್ಟೇ ಅಲ್ಲ, ಅದನ್ನ ನಂತರ ಪ್ರೊಸೆಸ್ ಮಾಡಿ ನೀವು ಮಾರುಕಟ್ಟೆಗೆ ಹೋಗಿ ತಗೊಂಡೋದ್ರೆ ಇನ್ನೊಬ್ರಿಗೆ ಸಿಗೋ ಲಾಭ ನಮಗೆ ಸಿಗತ್ತೆ ಅನ್ನೋದ್ರ ಬಗ್ಗೆ.
ಹೌದು, ಒಬ್ರು ನಮ್ಗೆ ಅರೇಹಳ್ಳಿ ತಾಲೂಕಿಂದ ಒಬ್ರು ಕಸ್ಟಮರ್ ಬಂದಿದ್ರು. ಅವರು ಕಾಫಿ ಬೆಳೆಗಾರರೆ, ಬಟ್ ಅವರಿಗೆ ಏನು ಕಾಫಿ ಬೆಳಿತೀವಿ ಕೊಡ್ತೀವಿ ಅಂತ ಅವರು ಹೇಳಿದ್ರು. ಸೇಮ್ ನಾವು ಅದೇ ಮಾಡ್ತಾ ಇದ್ದೋ. ಇವಾಗ ಇಷ್ಟೆಲ್ಲ ವೆರೈಟೀಸ್ ಹೆಂಗ್ ತಗೋ ಬಂದಿದೀವಿ ಅಂದ್ರೆ ಅದ್ರ ಬಗ್ಗೆ ಚೂರು ರಿಸರ್ಚ್ ಮಾಡಿ ನಾವೇ ನಮ್ದು ಒಂದು ಪ್ರೋಸೆಸ್ ಮಾಡಿರೋದ್ರಿಂದ ಇದು ಈ ಪ್ರಾಡಕ್ಟ್ ಇದೆ ಅಂದು ಅವ್ರು ನಮ್ಮಲ್ಲಿ ಕಾಫಿ ತಗೊಂಡೋದ್ರು. ಅವರೇ ಕಾಫಿ ಬೆಳೀತಾರೆ. ಜಸ್ಟ್ ಅವ್ರು ಏನ್ ಮಾಡ್ತಾ ಇದ್ರು, ಮಾಮೂಲಿ ಹೋಗಿ ಬೇಳೆ ಕೊಡ್ತಾರೆ. ಹಳ್ಳಿಗಳಲ್ಲೆಲ್ಲ ನಡೆಯೋದೇನಂದ್ರೆ ಬೇಳೆ ಕೊಡ್ತಾರೆ, ಅವರು ಚಿಕೋರಿ ಮಿಕ್ಸ್ ಮಾಡಿ ಕೊಡ್ತಾರೆ. ಎಷ್ಟ್ ಚಿಕೋರಿ ಇರುತ್ತೆ, ಎಷ್ಟ್ ಕಾಫಿ ಇರುತ್ತೆ, ಯಾವ ಬೇಳೆ ಹಾಕಿದ್ದಾರೆ, ಅದು ಚೂರು ನಾಲೆಡ್ಜ್ ಇರಲ್ಲ. ಬಟ್ ಅದನ್ನ ನಾವು ಒಂದು ನಾಲೆಡ್ಜ್ ನ ಕನ್ವೆ ಮಾಡ್ಬೋದು. ಈಗ ಆಫ್ಲೈನ್ ಇವೆಂಟ್ ಇದ್ದಾಗ ಒಬ್ರ ಹತ್ರ ಮಾತಾಡಿದಾಗ ಕಂಪ್ಲೀಟ್ ಪ್ರೋಸೆಸ್ ನ ಗ್ರಾಹಕರಿಗೂ ತಿಳಿಸ್ಬೋದು.
ಎಷ್ಟು ಫ್ಲೇವರ್ ತಂದಿದ್ದೀರಾ?
ಇವತ್ತು ನಮ್ದು ಫ್ಲೇವರ್ಸ್ ಅಲ್ಲಿ 4 ಫ್ಲೇವರ್ಸ್ ಇತ್ತು. ವೆನಿಲಾ, ಹೇಸಲ್ನಟ್, ಕೆರಾಮಲ್ ಮತ್ತೆ ಐರಿಶ್ ಅಂತ. ಐರಿಶ್ ನಮ್ದು ಮಧ್ಯಾಹ್ನಕ್ಕೆ ಸೋಲ್ಡ್ ಔಟ್.
ವಾವ್,
ಸೊ ಫಿಲ್ಟರ್ ಕಾಫಿಯಲ್ಲಿ ಅಜ್ಜಿಸ್ ಲೆಗಸಿ ಅಂತ ಒಂದು ಪ್ರೀಮಿಯಂ ಪ್ರಾಡಕ್ಟ್ ಇದೆ.
ಇವೆಲ್ಲ ಫಾರಿನ್ ಕಂಟ್ರಿ ಇದಾವಲ್ರಿ ಹೆಸರು.
<laughs> ಇಲ್ಲ ಇಲ್ಲ, ಅಜ್ಜಿಸ್ ಲೆಗಸಿ ಅನ್ನೋದು ಪ್ಯೂರ್ಲಿ ಲೈಕ್ ಟ್ರೆಡಿಷನಲ್.
ಓಕೆ,
ಅದು ಒಂದ್ ಹೇಳ್ಬೇಕಂದ್ರೆ ನಂದು ಅಜ್ಜಿಗೆ ಡೆಡಿಕೇಟ್ ಮಾಡ್ಲಿಕ್ಕೆ ಅಂತಾನೆ ಅಜ್ಜಿಸ್ ಲೆಗಸಿ ಅಂತ ಇಟ್ಟಿದ್ದು. ಸೊ ಅವ್ರ ಫಾರ್ಮುಲಾನ ನಾವು ತಗೊಬಂದಿರೋ ಅಂತದ್ದು, ಅದನ್ನು ಮಧ್ಯಾಹ್ನಕ್ಕೆ ಸೋಲ್ಡ್ ಔಟ್ ಆಗಿದೆ.
ಓಹೋ, ಓಕೆ
ಸೊ ಇವಾಗ ಸದ್ಯಕ್ಕೆ ಸ್ಪೆಷಾಲಿಟಿ ಕಾಫೀಸ್ ಅಲ್ಲಿ 100% ಅರೇಬಿಕಾ ಅಲ್ಲಿ ಪ್ರೊಸೆಸ್ ಆಗಿರೋ ಅಂತ ಒಂದು ಪ್ರಾಡಕ್ಟ್ ಇದೆ, ಅದ್ ಮೂವ್ ಆಗ್ತಾ ಇದೆ ಚೆನ್ನಾಗಿ.
ಓಕೆ
ಮತ್ತೆ ನಾರ್ಮಲ್ ಮಿಡ್ ರೇಂಜ್ ಗೆ ಅಂತಾನು ಒಂದು ಫಿಲ್ಟರ್ ಕಾಫಿ ಮಲೆನಾಡು ಸೊಬಗು ಅಂತ ತಂದಿದೀವಿ, ಅದನ್ನು ಒಂದು ಇವಾಗ ಮೂವ್ ಆಗ್ತಾ ಇದೆ ಕರೆಂಟ್ಲಿ.
okay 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 ಧನ್ಯವಾದ ಇಷ್ಟೊತ್ತು ನಮ್ ಜೊತೆ ಮಾತನಾಡಿದ್ದಕ್ಕೆ. ಹಾಗೆ ನೀವು ನಿಮ್ಮ ಅಂತಂದ್ರೆ ಹಿರಿಯರಿಗೆ ನೀವು ಇವತ್ತು ಅವ್ರಿಗೆ ಸಾಥ್ ಕೊಟ್ಟಿದ್ದಕ್ಕೆ ಇವತ್ತಿಷ್ಟೆಲ್ಲ ಸಾಧನೆ ಆಗಿರೋದಕ್ಕೆ ಧನ್ಯವಾದ.
Thank you so much. Thank you.
ಏನಂದ್ರೆ ಒಂದು ನಾವು ಬೆಳೆದಿದ್ ಬೆಲೆಗೆ ನಮ್ಗೆ ಹಾಕಿರೋ ಎಫರ್ಟ್ ಗೆ ಬೆಲೆ ಸಿಗ್ತಾ ಇರ್ಲಿಲ್ಲ. ಅವರು ಚಿಕೋರಿ ಮಿಕ್ಸ್ ಮಾಡ್ಕೊಡ್ತಾರೆ. ಎಷ್ಟ್ ಚಿಕೋರಿ ಇರುತ್ತೆ, ಎಷ್ಟ್ ಕಾಫಿ ಇರುತ್ತೆ, ಯಾವ ಬೇಳೆ ಹಾಕಿದ್ದಾರೆ, ಅದು ಚೂರು ನಾಲೆಡ್ಜ್ ಇರಲ್ಲ.